ದೀಪಾವಳಿ ಒಳಗೆ ಡಮಾರ್ ದೀಪಾವಳಿ ಒಳಗೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಡಮಾರ್ ಕೆಲವು ಸಂಗತಿಗಳನ್ನ ಕಾಲ ನಿರ್ಣಯ ಮಾಡುತ್ತೆ ಎಲ್ಲವನ್ನೂ ನಾವೇ ಹೇಳಕ್ಕಾಗಲ್ಲ ಕೆಲವು ಸಂಗತಿಗಳನ್ನ ಕಾಲ ನಿರ್ಣಯ ಮಾಡುತ್ತೆ ವಾಲ್ಮೀಕಿಯಲ್ಲೂ ಹಗರಣ ಗೂಡಾದ್ರಲ್ಲೂ ಹಗರಣ ಅರ್ಕಾವತಿಯಲ್ಲೂ ಹಗರಣ ಕೆಂಡರ್ರಲ್ಲೂ ಹಗರಣ ಹಗರಣಗಳತೆ ಸುದ್ದಿ ಹಗರಣಗಳತೆ ಸತ್ತು ಅದ್ ಬಿಟ್ರೆ ಬೇರೆ ಇನ್ನ ಯಾವುದೂ ಇಲ್ಲ ಆದ್ರೆ ಊಟವನ್ನ ಸರ್ಕಾರನೇ ಕುಡಿತು ಅಂತ ಖುಷಿ ಅವ್ನ ಆರೋಪ ಈಗ ಜೈಲಿಗೆ ಹೋಗ್ತಾರೋ ಅನ್ನೋದನ್ನ ನ್ಯಾಯಾಲಯ ಹೇಳಬೇಕು ನಾನು ಹೇಳಕ್ ಬರಲ್ಲ ಆದ್ರೆ ಒಂದು ನಾಣ್ಣುಡಿ ಹೇಳುತ್ತೆ ಗಾದೆ ಮಾತ್ ಹೇಳತ್ತೆ ಉಪ್ಪು ತಿಂದವ್ನು ನೀರ್ ಕುಡಿಬೇಕು ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು ತಪ್ಪು ಯಾರೇ ಮಾಡಿದ್ರು ತಪ್ಪೇ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು ಉಪ್ಪಿಂದ ನ್ಯಾಯಾಧೀಶರು ಹೇಳ್ಬೇಕಾದ ನಾನು ನ್ಯಾಯಾಧೀಶರು ಹೇಳ್ಬೇಕಾಗಿದ್ದ ನಾನು ಹೇಳಬಾರ್ದು ನ್ಯಾಯಾಧೀಶರು ಅವ್ರ ಕೆಲಸ ಅವ್ರು ಮಾಡ್ಲಿ ಈ ಸರ್ಕಾರ ಭ್ರಷ್ಟಾಚಾರ ನಡೆಸಿದೆ ಅಂತ ಹೇಳೋದು ನನ್ನ ಹಕ್ಕು ಅದು ಹೇಳ್ತಾ ಇದ್ದಾರೆ ನಿಮ್ಮ ಸರ್ಕಾರದ ಮೇಲೆ

ತನಿಖೆ ಮಾಡ್ಲಿ ಯಾರು ತಪ್ಪು ಮಾಡಿದ್ರು ತಪ್ಪೇ ತಪ್ಪು ಮಾಡಿದರೆ ಶಿಕ್ಷೆ ಆಗ್ಲಿ ಅವ್ರ ತರ ಬಡ್ತನದಲ್ಲಿ ಮುಚ್ಚಾತ್ಕೊಳ್ಳೋ ಕೆಲಸ ಮಾಡಲ್ಲ ಜಾತಿ ಗುರಿಯ ಗುರಾಣಿ ಬಳಸೋದಿಲ್ಲ ತಪ್ಪು ಯಾರು ಮಾಡಿದ್ರು ತಪ್ಪೇ